ಯಾವ
ಏನ್ ಸರ್ ಸಮಾಚಾರ?
ಯಾವೆಲ್ಲ ಬಂದಿದ್ದೀರಾ?
ಹಾಂ, ಹ್ಞೂ ಸರ್.
ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇದು ಮೂರುವರೆ ಹೆಂಗೆ ಕಟ್ಟಿದ್ದೀವಿ ಸರ್.
ಮೂರುವರೆನಾ?
ಹಾಂ, ಹೇಳ್ತಾ ಇದ್ದೀವಿ ಸರ್.
ಒಂದಕ್ಕೆ ಮೂರುವರೆ.
ಹಾಂ ಸರ್, ಎಲ್ಲ ಹೆಣ್ಮರಿ ಸರ್.
ಎಲ್ಲ ವಾತ್ ಮರಿ ಅಲ್ವಾ? ಹೆಣ್ಣು ಮರಿ ನಾವು ಹೆಣ್ಮೆಕ್ಕೆ. ಎಷ್ಟು ತಿಂಗಳು ಮರಿ ಇವೆಲ್ಲ?
ಇವೆಲ್ಲ ಮೂ ಎರಡೂವರೆ ಮೂರು ತಿಂಗಳು ಅಷ್ಟೇ ಸರ್.
ಎರಡು ಸಾಕೋರು ತೊಗೊಂಡೋಗ್ಬೋದಲ್ವಾ?
ಹಾಂ, ಸಾಕಮರಿ ಸರ್ ಇವು.
ಹ್ಞೂ, ಚೆನ್ನಾಗಿದೆ ಮರಿ. ಬೆಳಗ್ಗೆನೆ ಬಂದ್ರಾ?
ಹಾಂ, ಬೆಳಗ್ಗೆ ಬನ್ನಿ ಸರ್.
ನೀವು ಯಾವತ್ತೂ ಸಣ್ಣ ಮರಿನ ಇಟ್ಕೊಳ್ತೀರಾ ಅಲ್ವಾ?
ಹ್ಞೂ ಸರ್, ನಮ್ದು ಅದೇ ಸರ್.
ಆಯ್ತಾ ಸರ್ ನಾಷ್ಟ?
ಈಗ ಮಾಡ್ಬೇಕಣ್ಣ.
ಎಲ್ಲ ಮರೀದ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರ್, ಏನು ಬೆಲೆ ಕಟ್ಟಿದ್ದೀರಾ ಅವತ್ತಕ್ಕೆ?
ಹದಿಮೂರು ಸಾವಿರ ಹದಿಮೂರು ಸಾವಿರ ಬೀಜ ದೋತ.
ಹಾಂ, ಹದಿಮೂರು ಸಾವಿರ. ಬೀಜ ದೋತನಾ?
ಹ್ಞೂ,
ಹ್ಞೂ, ಹದಿಮೂರು ಸಾವಿರ. ಚೆನ್ನಾಗಿದೆ.
ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ಸರ್.
ಹೌದಾ? agrianimals ಹ್ಞೂ, ಚೆನ್ನಾಗಿ ಬರುತ್ತಾ?
ಹಾಂ ಸರ್, ಚೆನ್ನಾಗಿ ಬರುತ್ತೆ. ರೇಟ್ ಹಾಕ್ತಿರಲ್ಲ, ಅದು ಮೇಲೆ ಸ್ಕ್ರೀನ್ ಮೇಲೆ ರೇಟ್ ಹಾಕ್ತಿರಲ್ಲ ಎಲ್ಲ ರೈತರು.
ಹಾಂ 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 ಹಾಂ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅದು. ಹ್ಞೂ ಹ್ಞೂ ಹಾಂ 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 ಬರ್ ಬರ್ತೀನಪ್ಪ, ಖಂಡಿತ ಬರ್ತೀನಿ. ಅಮ್ಮಾರ, ನೀವೇನು ಬೆಲೆ ಕಟ್ಟಿದ್ದೀರಾ? ಹಾಂ, ಎರಡಕ್ಕೂ? ಹಾಂ, ಮರಿ ಮೇಕೆ ಹದಿನೈದು ಸಾವಿರ. ಹಾಂ,
ಮನೇಲಿ ಸುಲಿಗಬ್ಬ ಅಂದ್ರೆ ಒಂದೇ ಒಂದು ಎಚ್ ಎಫ್ ಪಡ್ಡೆ ಐತೆ. ಏನ್ ಸೆವೆನ್ ಜಾತಿ ಪಡ್ಡೆ. ನೀವು ಒಂಟಿನೇ ಹೇಳ್ರಿ, ನಂಗೆ ಅದೇನು ತಲೆನೋವಿಲ್ಲ, ಒಂಟಿನೇ ಹೇಳ.
ಮಾಡ್ಬೇಕು.
ಬೆಲೆ ಬೆಲೆ
ಅಷ್ಟು ಐದು ಹಾಕಂತೀರಾ?
ಒಂದು ಒಂದು ಒಂದಕ್ಕೆ ಎಷ್ಟು?
ಒಂದಕ್ಕೆ ಹದಿನೈದುವರೆ.
ಹದಿನೈದುವರೆನಾ? ವಾತ್ ಮರಿನಾ?
ವಾತಾಣ ಎಲ್ಲ ವಾತಾನೆ.
ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
ನಾ ಇಪ್ಪತ್ತಾರು ಹೇಳ್ತಿದ್ದೀವಿ.
ಒಂದಕ್ಕೆ ಇಪ್ಪತ್ತಾರು, ಎರಡಕ್ಕೆ ಇಪ್ಪತ್ತಾರು, ಜೊತೆಗೆ ಇಪ್ಪತ್ತಾರು.
ಜೊತೆಗೆ ಇಪ್ಪತ್ತಾರು.
ವಾತ್ ಮರಿನಾ?
ಹಾಂ, ವಾತ್ಮರಿ.
ಹ್ಞೂ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಸರ್ ಇಪ್ಪತ್ತೆರಡು ಸಾವಿರ ಹೇಳ್ತೀವಿ.
ಇಪ್ಪತ್ತೆರಡು ಸಾವಿರ. ಹ್ಞೂ ಹ್ಞೂ. ಏನೋ ಒಂದು ಆರು ತಿಂಗಳು ಮರಿನಾ? ಹಾಂ ಹಾಂ ಹಾಂ.
ಮಾರಿದ್ದೀನಿ ಬಂದಿದ್ದು.
ಏನು ಬೆಲೆ ಕಟ್ಟಿದ ಟಗರಿಗೆ?
ಗೊತ್ತಿಲ್ಲ ಅವರವು.
ಅವರವ. ಹಾಂ ಹಾಂ. ಎಲ್ಲ ಬರ್ತೀರ ಬಿಡಿ.
ಹಾಂ, ಮೂವತ್ತು ಸಾವಿರ ಸರ್, ಮೂವತ್ತು ಸಾವಿರ.
ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಎಷ್ಟಕ್ಕೆ? ಎಷ್ಟು ಮರಿಗೆ?
ನಾಲ್ಕು ಮರಿ.
ನಾಲ್ಕು ಮರಿಗೆ ಮೂವತ್ತು ಸಾವಿರನಾ?
ಹಾಂ ಹಾಂ, ಓತ್ ಮರಿ ಸರ್.
ವಾತ್ ಮರಿನಾ? ಹ್ಞೂ. ಎಷ್ಟು ತಿಂಗಳು ಮರಿ ಇವೆಲ್ಲ?
ಎಲ್ಲ ಒಂದು ಎರಡು, ಒಂದೊಂದು ಒಂದು ಎರಡು ತಿಂಗಳದು.
ಎರಡು ತಿಂಗಳು ಮರಿನಾ?
ಹಾಂ
ಹೌದಾ? ಸಾಕೋರು ತೊಗೊಂಡೋಗ್ಬೋದು.
ಹಾಂ.
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವು ಮೂವತ್ತು ಹೇಳ್ತೀವಿ.
ಹಾಂ, ಮೂವತ್ತು. ಮೂರಕ್ಕೆ ಮೂವತ್ತು. ವಾತ್ ಮರಿನಾ? ಹೆಣ್ಮೇಕೆ.
ಏನ್ ಮಾಡಕ್
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಇವು ಹದಿನೈದುವರೆ ಹೇಳ್ತಾ ಇದ್ವಿ.
ಎರಡಕ್ಕೆ ಹದಿನೈದುವರೆನಾ?
ಹೌದು ಸರ್.
ವಾತ್ ಮರಿನಾ?
ಹೌದು ಸರ್, ಮೇಕೆ.
ಹೆಣ್ಮೇಕೆ.
ಹೆಣ್ಮೇಕೆ.
ಎಷ್ಟು ತಿಂಗಳು ಮರಿ ಇವೆಲ್ಲ?
ಇವೆಲ್ಲ ಒಂದು ಒಂದೂವರೆ ವರ್ಷ, ಎರಡು ವರ್ಷ ಮರಿ.
ಹೌದಾ? ಹಾಂ, ಹಂಗಾರೆ ಹಲ್ಲು ಬಂದಾವ ಹಂಗಾರೆ.
ಹೌದು ಸರ್. ಹೌದು ಸರ್.
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
ಹಾ, ಒಂದಕ್ಕ ಒಂದಕ್ಕೆ ಏಳುವರೆ.
ಬೆಲೆ ಬೆಲೆ ಒಂದಕ್ಕೆ? ಹಾಂ, ಏಳುವರೆ.
ಹಾ ಹಾ,
ವಾತನಾ? ಹೆಣ್ಮೆಕ್ಕೆನಾ? ವಾತ ಹೆಣ್ಮೆಕ್ಕೆ.
ಹೆಣ್ಬೇಕೆ ಹೆಣ್ಬೇಕೆ.
ಹ್ಞೂ.
ಏನೆಲ್ಲ ಫೋಟೋ ತಕ್ಕಂತಿದ್ದೀರ ಯಾಕೆ?
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಗೆ ಹಾಕ್ತೀವಿ. ನಿಮಗೆಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್ ಇದೆ ಒಂದು ನಮ್ಮದು, ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀವಿ.
ಹಾ ಹಾ ಹಾ
ಹಾಂ ಹಾಂ. ಯಜಮಾನ, ನೀವೇನು ಬೆಲೆ ಕಟ್ಟಿದ್ದೀರಾ? ಆರು ಸಾವಿರ. ಒಂದಕ್ಕೆ ಆರು ಸಾವಿರನಾ? ಒಂದಕ್ಕಾರ ಮೂರಕ್ಕ? ಮೂರಕ್ಕೆ ಆರು ಸಾವಿರ. ಹೆಣ್ಮೆಕ್ಕೆನಾ ಗಂಡು ಮೇಕೆನಾ?
ಹೆಣ್ಮೇಕೆ.
ಹೆಣ್ಮೆಕ್ಕೆ. ಹ್ಞೂ. ಏನೋ ಒಂದು ಎರಡು ತಿಂಗಳಾಗಿದೆಯಲ್ಲ ಮರಿ?
ನಾಲ್ಕು ತಿಂಗಳಾಗ.
ಏನು ಬೆಲೆ ಕಟ್ಟಿದ್ರಿ ಸಲ?
ಒಂದು ನಾಲ್ಕು ಸಾವಿರ, ನಾಲ್ಕೂವರೆ, ಐದು ಸಾವಿರ.
ನಾಲ್ಕೂವರೆ. ಹಾಂ, ಎಲ್ಲ ವಾತ್ ಮರಿ ಅಲ್ವಾ?
ಹೆಣ್ಮರಿಗಳೆಲ್ಲ
ಹೆಣ್ಮರಿ. ಓ ಪರವಾಗಿಲ್ಲ, ಜಾಸ್ತಿ ಹೆಣ್ಮರಿ ಬಂದು ಇವತ್ತು.
ಎಲ್ಲ ಹೆಣ್ಮರಿಗಳೇ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ಯಾರು ಕೊಟ್ಬಿಡ್ಲಿ, ಯಾರು ಕೊಟ್ಟಿಲ್ಲಪ್ಪ. ಹೆಂಗ್ ಗೊತ್ತಾಗುತ್ತೆ? ಏನ್ ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡ್ಬಿಟ್ರೆ ಕೊಟ್ಬಿಟ್ಟಾರ ಅಲ್ಲಿ.
ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವೇ ಒಂಬತ್ತುವರೆ ಹಂಗೆ ಹೇಳ್ತಾ ಇದೀವಿ.
ಒಂಬತ್ತುವರೆ. ವಾತವನ್ನ ಎಲ್ಲ ಹೆಣ್ಮೇಕೆನಾ?
ಇಲ್ಲ ಎಲ್ಲ ಹೆಣ್ಮೇಕೆಗಳೇ, ಹೆಣ್ಮೇಕೆ ಎಲ್ಲ.
ಓ ಪರವಾಗಿಲ್ಲ, ಒಂಬತ್ತುವರೆ.
ಹಾ,
ಹ್ಞೂ. ಏನು ಜಾಸ್ತಿ ಎಲ್ಲ ಇವತ್ತು ಹೆಣ್ಮೇಕೆ ಮರಿ ಇದಾವೆ ಜಾಸ್ತಿ ಇವತ್ತು.
ಎಲ್ಲ ಹೆಣ್ಣವೇನೆ, ಎಲ್ಲ ಜಾಸ್ತಿ ಎಲ್ಲ ವಾತಗಳು ಕಮ್ಮಿ.
ಹಾಂ ಹಾಂ ಹಾಂ, ಕಡಿಮೆ ಇದೆ ಇವತ್ತು.
ಬಿಡಿ ಸರ್, ಅಲ್ಲಿ ನೆಲಮಂಗ್ಲದಲ್ಲಿ ಒಂದ್ಸರಿ ಭೇಟಿ ಭೇಟಿ ಮಾಡಿದ್ದೀನಿ.
ಹೌದು ಹೌದು ಹೌದು. ಏನು ಬೆಲೆ ಕಟ್ಟಿದ್ದೀರಾ?
ನಾವು ಒಂಬತ್ತುವರೆ ಹತ್ತು ಸಾವಿರ.
ಒಂಬತ್ತುವರೆ ಸಾವಿರನಾ? ಹೆಣ್ಮೇಕೆನಾ?
ಹಾಂ, ಹೆಣ್ಮರಿ.
ಹ್ಞೂ. ಇವು ಇವು ಮರಿಗಳು
ಹಾಂ, ಹೆಣ್ಮರಿ ವಾತ್ ಮರಿ.
ಇವು ಎಷ್ಟು ಎಷ್ಟು?
ಹಾಂ, ಅವ್ರಮ್ಮ ಐತೆ. ಹೌದು, ಹದಿನೈದು ಸಾವಿರ ಸರ್.
ಹಾಂ, ಹದಿನೈದು ಸಾವಿರ.
ಹದಿನೈದು ಸಾವಿರ.
ಮರಿ ಮೇಕೆ ಹದಿನೈದು ಸಾವಿರ.
ಹಾಂ.
ಹ್ಞೂ, ಆಯಿತು. ಆಮೇಲೆ ಏ ಬೆಲೆ ಈ ಸಲ
ಹಾ, ಎಲ್ಲ ಆರೂವರೆ ಏಳು.
ಆರೂವರೆ ಏಳ.
ಹ್ಞೂ, ಎಲ್ಲ ಟಗರು ಮರಿ ನನ್ನ.
ಎಲ್ಲ ಟಗರು ಮರಿ ಅಲ್ವಾ?
ನಾನು ಹೇಳಕ್ ಕೇಳಿ, ನೀವು ಹತ್ತು ಮರಿ ಆಫ್ ಕೇಳಿ, ಆಮೇಲೆ ವ್ಯಾಪಾರ ಅದು ಯಾಕೆ ಗೊತ್ತಾ, ಬೇಜಾರ್ ಮಾಡ್ಕೋಬೇಡ, ಆಮೇಲೆ ಇದಲ್ಲ ಅದಲ್ಲ ಅನ್ನೋದು ಬೇಡ. ನಿಮ್ಗೆ ಯಾವ ಬೇಕು
ಯಾವ ಬೇಕು ಹಿಡಿದು ಗಾಡಿಗೆ ಹಾಕೋಣ ನೀನು. ನಿಂಗ್ ಹತ್ತು ಮರಿ ಯಾವ ಬೇಕು ಹಾಕ.
ನೋಡಿ ಕೊಟ್ಟಿರೋದ್ ನೋಡ್ರಿ ಇಲ್ಲಿ ಐದು, ಒಂದ ದೊಡ್ಡ ಮರಿ ಒಂದ್ ಕೊಟ್ಟಿದ್ದೀನಿ ಅಷ್ಟೇ. ಅಣ್ಣ ಐದೇ ಕೊಟ್ಟಿರೋದಲ್ಲಿ ದೊಡ್ಡವಲ್ಲ, ಎಂಬತ್ ಮರಿ ದೊಡ್ಡ ಐದೇನ ಇರೋದು. ಎಷ್ಟಣ್ಣ ನೀನ್ ಅವ್ರಿಗೆ ಯಾವ ಮರಿ ಹಿಡಿಯಕ್ ಬರಲ್ಲ ಅವ್ರಿಗೆ, ಅವ್ರಿಗೇನ್ ಗೊತ್ತ ಮರಿ ವ್ಯಾಪಾರನ.
ಮರಿ ಹಿಡ್ಕೊಂಬ ನೀನ್ ಮರಿನ.
ಈ ಮರಿ ಯಾರು ಕೊಡ್ತಾರೆ ಅಣ್ಣ? ನೀನ್ ಅದ್- ಅದಕ್ಕೆ ಹೇಳಿದ.